ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಪೂರಿ ಮತ್ತು ಸಾಗು. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲ, ದೊಡ್ಡ ಬಟ್ಲ ಒಂದು ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಎಣ್ಣೆ ಒಂದು ಮೂರು ಸ್ಪೂನ್, ಮೊಸರು ಹಾಕೋತಾ ಇದ್ದೀನಿ, ಒಂದು ಮೂರು ಸ್ಪೂನ್ ಮೊಸರು. ಮೊಸರು ಹಾಕ್ಕೊಂಡ್ರೆ ಪೂರಿ ಸ್ಮೂತ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಮೂತ್ ಆಗಬೇಕಿಟ್ಟು. ಫುಲ್ ಗಟ್ಟಿನೂ ಇರಬಾರ್ದು, ಫುಲ್ ಅಳಸು ಇರಬಾರ್ದು, ಮೀಡಿಯಮ್ ಇರಬೇಕು. ಒಂದು ಹತ್ತು ನಿಮಿಷ ನೆನೆಯಲಿಕ್ಕೆ ಬಿಡಬೇಕಿಟ್ಟು. ಸಾಗುಗೆ, ಸಾಗು ಪಲ್ಯ ಮಾಡೋಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಈರುಳ್ಳಿ, ಟೊಮೊಟೊ, ಅರಿಶಿಣ, ಖಾರ, ಉಪ್ಪು, ಜೀರಿಗೆ, ಸಾಸಿವೆ, ಪುಟಾಣಿ, ಕೊತ್ತಂಬರಿ ಸೊಪ್ಪು. ಪುಟಾಣಿನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆ ಇಡ್ತಾಯಿದ್ದೀನಿ. ಪಾತ್ರೆ ಕಾಯ್ದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕೋತಾ ಇದ್ದೀನಿ, ಸಣ್ಣಗೆ ಕಟ್ ಮಾಡಿರೋ ಈರುಳ್ಳಿ. ಅರಿಶಿಣ, ಉಪ್ಪು ಎರಡೂ ಹಾಕೊಂಬಿಡ್ಬೇಕು. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಸ್ಮೂತ್ ಆಗಬೇಕು.
ಒಂದು ಐದು ನಿಮಿಷ ಕ್ಲೋಸ್ ಮಾಡಿ ಚೆನ್ನಾಗಿ ಈರುಳ್ಳಿ ಎಲ್ಲ ಇದಾಗಬೇಕು. ಇವಾಗ ಈರುಳ್ಳಿ ಸ್ಮೂತಾಗಿದೆ. ಒಂದು ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಸ್ಮೂತ್ ಆಗಬೇಕು, ಫುಲ್ ಕರಗಬೇಕು ಅದು ಟೊಮೊಟೊ. ಖಾರ ಹಾಕೋತಾ ಇದ್ದೀನಿ ಎರಡು ಸ್ಪೂನ್. ಒಂದು ಸ್ವಲ್ಪ ನೀರು, ಸ್ವಲ್ಪ ಕುದಿಸ್ಕೋಬೇಕು ಅದನ್ನು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ಅದು ಪೌಡ್ರು, ಪುಟಾಣಿ ಪೌಡ್ರನ್ನ ನೀರಲ್ಲಿ ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಗಂಟಿರ್ಲಾರ್ದಂಗೆ. ಅದು ಈರುಳ್ಳಿದು ಫುಲ್ ಸ್ವಲ್ಪ ಆರಿರಬೇಕು. ಆದ ನಂತರ ಇದು ಪುಟಾಣಿ ಇದು ಕಲಸಿರೋದು ಹಾಕ್ಬಿಡ್ಬೇಕು ಅದರಲ್ಲಿ. ಬಿಸಿದ್ದ ಹಾಕ್ಬಾರ್ದು. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಪೂರಿ ಮಾಡ್ಕೊಳ್ಳೋಣ. ಕಡಾಯಿ ಕಾಯ್ದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಹಿಟ್ಟು ನೆಂದಿದೆ ಚೆನ್ನಾಗಿ, ಸ್ಮೂತಾಗಿದೆ ಹಿಟ್ಟು. ಸಣ್ಣ ಸಣ್ಣದ ಉಂಡೆ ಮಾಡ್ಕೋಬೇಕು.
ಅದಕ್ಕೆ ಹಿಟ್ಟು ಹಚ್ಚಿ ಲಾಟಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಪೂರಿ ಬೇಕೋ ಆ ಸೈಜ್ ಪೂರಿ ಮಾಡ್ಕೋಬೇಕು. ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಪೂರಿ. ಸಾಗು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.